ಎಲ್ರಿಗೂ ನಮಸ್ಕಾರ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದೇ ಒಂದು ಗುರುವಾರ ಅಥವಾ ಪ್ರತಿ ಗುರುವಾರ ನೀವು ಈ ಒಂದು ಪರಿಹಾರ ತಂತ್ರವನ್ನು ಮಾಡೋದ್ರಿಂದ ಉತ್ತಮವಾದ ಒಂದು ಜೀವನ ನಿಮಗೆ ಸಿಗುತ್ತೆ. ಹೌದು, ಗುರುವಾರ ನಾವು ಯಾವುದೇ ಒಂದು ಪರಿಹಾರ ತಂತ್ರವನ್ನು ಮಾಡೋದ್ರಿಂದ ನಮಗೆ ಗುರುಬಲ ಅನ್ನೋದು ಹೆಚ್ಚಾಗುತ್ತೆ. ಅದೇ ರೀತಿ ಅರಿಶಿಣದ ಪರಿಹಾರವನ್ನು ಮಾಡಿಕೊಳ್ಳಿ. ಹಾಗೂ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀವಿ. ತಪ್ಪದೇ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಮಟ್ಟಕ್ಕಿಂತ ಯಶಸ್ಸನ್ನು ಗಳಿಸ್ಕೊಳ್ತೀರಾ. ಅದೇ ರೀತಿಯಾಗಿ ಈ ಒಂದು ಗುರುವಾರ ಮಾಘ ಮಾಸದ ವಿಶೇಷವಾದ ನವಮಿ ಬಂದಿರುವುದರಿಂದ ಈ ಒಂದು ಗುರುವಾರದಿಂದ ನೀವು ಈ ಒಂದು ಪರಿಹಾರ ತಂತ್ರವನ್ನು ಸ್ಟಾರ್ಟ್ ಮಾಡ್ಕೊಳ್ಬಹುದು. ಈ ಮಂತ್ರ ಜಪ ಮಾಡಿದ್ರೆ ಸಾಕು, ನೀವು ವಾರಾಹಿ ದೇವಿಯ ಸಂಪೂರ್ಣವಾದ ಆಶೀರ್ವಾದಕ್ಕೆ ಪಾತ್ರರಾಗುತ್ತೀರಾ. ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ನಮ್ಮ ಕೋರಿಕೆಗಳನ್ನೆಲ್ಲ ನೆರವೇರಿಸುವಂತಹ ಅತೀತ ಶಕ್ತಿಗಳನ್ನು ಹೊಂದಿರುವಂತಹ ಮಹಾತಾಯಿ ಅಂತ ಹೇಳಬಹುದು. ಆ ತಾಯಿಯ ಫೋಟೋ ಮನೆಯಲ್ಲಿದ್ದರೆ ಸಾಕು, ವಿಗ್ರಹ ಸಮೇತ ನೀವು ಇಟ್ಕೊಂಡ್ರೆ ಸಾಕು, ಸರ್ವ ಕಷ್ಟಗಳು ಸರ್ವ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಯಾವುದೇ ಕೂಡ ನೆಗೆಟಿವಿಟಿ ಅನ್ನೋದು ಬರೋದಿಲ್ಲ. ಅದೇ ರೀತಿ ಗುರುವಾರ ಅಂದರೆ ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ ಅರಿಶಿಣದ ಪರಿಹಾರಗಳು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಮನೆಯಲ್ಲಿ ಸರಿಯಾಗಿ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಏಜ್ಗೆ ಬಂದಿದ್ದಾರೆ, ಅವರು ಮಿತಿ ಮೀರಿ ನಡ್ಕೊಳ್ತಿರ್ತಾರೆ, ಮಕ್ಕಳು ದೊಡ್ಡವರಾಗಿರ್ತಾರೆ, ಕೈ ಮಾಡೋದಕ್ಕೂ ಆಗೋದಿಲ್ಲ, ಅವ್ರಿಗೆ ಸರಿಯಾದ ದಾರಿಗೆ ತಗೊಂಡು ಬರೋದು ಹೇಗಪ್ಪ ಅಂತ ಅಂದ್ಕೊಂಡು ಎಷ್ಟೊಂದು ಜನ ಎತ್ತಂಥ ತಂದೆ ತಾಯಿಗಳೇ ದೊಡ್ಡ ಯೋಚನೆ ಆಗಿರುತ್ತೆ. ಬೈದರೂ ಕೂಡ ಅವರು ತಲೆಗೆ ಹಾಕೊಳ್ಳೋದಿಲ್ಲ, ಅವ್ರ ಇಷ್ಟ ಬಂದಂಗೆ ಅವ್ರು ನಡ್ಕೋತಾ ಇರ್ತಾರೆ. ಈ ರೀತಿಯೆಲ್ಲ ಆಗ್ತಾ ಇದೆ, ಏನು ಮಾಡೋದು, ಸ್ಮೂತಾಗಿ ಹ್ಯಾಂಡ್ಲ್ ಮಾಡಿ ಅವ್ರನ್ನ ದಾರಿಗೆ ತರಬೇಕು, ಯಾವ ರೀತಿ ಪರಿಹಾರನ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ಪರಿಹಾರಗಳನ್ನು ನಿಮ್ಮ ಮನೆಯಲ್ಲಿ ಗುರುವಾರಗಳ ದಿನ ಹಾಗೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡಿಕೊಂಡಾಗ ಸದಾಕಾಲ ತುಂಬ ಚೆನ್ನಾಗಿ ಅಂದರೆ ಯೋಚನಾ ಶಕ್ತಿ, ಅವ್ರಿಗೆ ತಾಳ್ಮೆ ಅನ್ನೋದು, ಮಕ್ಕಳಲ್ಲಿ ಒಂದು ವಿವೇಚನಾ ಶಕ್ತಿ ಅನ್ನೋದು ಬರುತ್ತೆ, ತುಂಬ ಹೆಚ್ಚಾಗ್ತಾ ಹೋಗುತ್ತೆ. ಪೇರೆಂಟ್ಸ್ಗೆ ತುಂಬ ರೆಸ್ಪೆಕ್ಟ್ ಕೊಡುವಂಥದ್ದು, ಗುರು ಹಿರಿಯರಿಗೆ ಒಂದು ರೆಸ್ಪೆಕ್ಟನ್ನು ಕೊಡ್ತಾರೆ. ಮತ್ತು ಎಲ್ಲ ರೀತಿಯ ಭಾವನೆಗಳನ್ನು ಸರಿ ತಪ್ಪುಗಳನ್ನ ತಿಳ್ಕೊಂಡು ಲೆಕ್ಕಾಚಾರ ಮಾಡಿಕೊಂಡು ಅವರೇ ಮನೆಯಲ್ಲಿ ಬುದ್ಧಿವಂತರಾಗ್ತಾರೆ. ಮನೆಯಲ್ಲಿರುವಂತಹ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಒಂದು ಅಲಕ್ಷ್ಮಿ ಇದ್ದರೆ ಮನೆಗೆ ಯಾವುದೇ ರೀತಿಯ ಒಂದು ಒಳ್ಳೆಯದು ಆಗ್ತಾ ಇರಲ್ಲ. ಮನೆಯಲ್ಲಿರುವಂತಹ ಅಲಕ್ಷ್ಮಿಯನ್ನು ನೀವು ದೂರ ಮಾಡಿದ್ರೆ ಮಾತ್ರ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಅಲಕ್ಷ್ಮಿನ ಮನೆಯಿಂದ ಯಾವ ರೀತಿ ಹೊರಗಡೆ ಕಳಿಸೋದು ಅಂತ ಯೋಚನೆ ಮಾಡ್ತಾ ಇದ್ದರೆ ಮಹಾಲಕ್ಷ್ಮಿ ದೇವಿ ಮನೆಗೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೋಸ್ಕರ ಗುರುವಾರ ದಿನಗಳಲ್ಲಿ ಯಥಾವತ್ತಾಗಿ ನೀವು ಏನು ಪರಿಹಾರ ಪೂಜೆಗಳನ್ನ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ. ಅದರ ಜೊತೆಗೆ ಈ ಒಂದು ಸಣ್ಣ ಪರಿಹಾರಗಳನ್ನು ನೀವು ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿರೋ ತೊಂದರೆಗಳು ದೂರವಾಗುತ್ತೆ. ಒಂದು ತಾಮ್ರದ ಚಂಬು ನೀರನ್ನು ತೆಗೆದುಕೊಳ್ಬೇಕು. ಅದರ ತುಂಬ ಶುದ್ಧವಾದ ನೀರನ್ನು ತೆಗೆದುಕೊಳ್ಬೇಕು. ನೀವು ಕುಡಿಯೋದಕ್ಕೆ ತೆಗೆದುಕೊಳ್ಳುವಂತಹ ನೀರನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ನೀವು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಒಂದು ಅರಿಶಿಣವನ್ನು ಹಾಕಬೇಕಾಗುತ್ತೆ. ಆ ಅರಿಶಿಣವನ್ನು ಹಾಕಿದ ಮೇಲೆ ನೀವು ಏನು ಮಾಡಬೇಕು ಅಂದರೆ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಬೇಕು. ಸ್ವಲ್ಪ ಪಚ್ಚ ಕರ್ಪೂರ ಹಾಕಿದ ಮೇಲೆ ನೋಡಿ, ಇಷ್ಟೆಲ್ಲ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದರೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಅದು ಎಳೆದುಕೊಳ್ಳುವಂತಹ ಶಕ್ತಿ ಇರುತ್ತದೆ. ಮತ್ತು ಬ್ಲ್ಯಾಕ್ ಪೆಪ್ಪರ್, ಕಪ್ಪು ಮೆಣಸು ಅಂತ ಹೇಳ್ತೀವಲ್ಲ, ಆ ಕಪ್ಪು ಮೆಣಸನ್ನು ನೀವು ಅದಕ್ಕೆ ಹಾಕಬೇಕಾಗುತ್ತೆ. ಮೆಣಸು ಅಂತ ಹೇಳ್ತೀವಲ್ಲ, ಆ ಕಪ್ಪು ಮೆಣಸನ್ನು ನೀವು ಅದಕ್ಕೆ ಹಾಕಬೇಕಾಗುತ್ತೆ. ಆ ಕಪ್ಪು ಮೆಣಸು ಹಾಕಿದ್ಮೇಲೆ ಅಂದರೆ ಸ್ವಲ್ಪ ನೀವು ಎಷ್ಟಾದ್ರು ತೊಗೊಳ್ಬೋದು, ಒಂದು 5 ಅಥವಾ 7 ತೆಗೆದುಕೊಂಡು ಕೌಂಟ್ ಮಾಡಿ ಅದರ ಒಳಗೆ ಹಾಕಬೇಕು. ಈ ಒಂದು ಪರಿಹಾರವನ್ನು ನೀವು ಮಾಡಿ ಒಂದು ಹೂವನ್ನು, ಕೆಂಪು ಹೂವಾಗಿರ್ಬೋದು, ಒಂದು ಬಿಳಿ ಹೂವಾಗಿರ್ಬೋದು, ಯಾವುದೇ ಒಂದು ಹೂವಾಗಿರ್ಬೋದು, ಆ ಹೂವನ್ನು ಹಾಕಿ ಇಟ್ಟು ನೀವು ನಿಮ್ಮ ಮನೆಯ ಹೊಸ್ತಿಲ ಬಳಿ ಇಡಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ದಿನ ಪೂರ್ತಿಯಲ್ಲಿ ಯಾವಾಗಲಾದರೂ ಮಾಡ್ಕೊಳ್ಬಹುದು. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಯಾವಾಗ ಸಮಯದಲ್ಲಾದ್ರೂ ನೀವು ಮಾಡ್ಕೊಳ್ಬಹುದು. ಇದಕ್ಕೆ ಇಂಥದ್ದೇ ಸಮಯ ಅಂತ ಹೇಳೋದಕ್ಕಾಗೋದಿಲ್ಲ. ನೀವು ಯಾವಾಗ ಫ್ರೀ ಇರ್ತೀರಾ, ಮನೇಲಿ ಪೂಜೆ ಎಲ್ಲ ಮುಗಿಸಿರ್ತೀರಾ, ನಿಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ, ಆವಾಗ ನೀವು ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಇರುವಂತಹ ತೊಂದರೆಗಳೆಲ್ಲ ದೂರ ಆಗುತ್ತೆ, ಹೆಚ್ಚಾಗುತ್ತೆ. ನೀವು ಯಾವುದೇ ಒಂದು ಕೆಲಸನ ಮಾಡಿ ಗುರುಗಳ ಆಶೀರ್ವಾದ ತಗೊಂಡು ಮಾಡಿದ್ರೆ ಮಾತ್ರ ನಿಮಗೆ ಎಲ್ಲನೂ ಸಕ್ಸಸ್ ಆಗುತ್ತೆ. ಅದೇ ರೀತಿಯಾಗಿ ಗುರುಬಲ ಜೀವನದಲ್ಲಿದ್ದರೆ ಒಂದು ಯಾವುದೇ ರೀತಿಯ ದೋಷಗಳಿದ್ರೂ ದೂರ ಆಗುತ್ತೆ. ನೀವು ಕೆಲವೊಂದು ಕಡೆ ಕೇಳಿರ್ತೀರ, ಮದುವೆನೇ ಆಗ್ತಾರಲ್ಲ ಯಾಕಪ್ಪ ಅಂತ ಕೇಳಿದ್ರೆ ಶಾಸ್ತ್ರದಲ್ಲಿ ಹೇಳ್ತಾರೆ ಗುರುಬಲ ಇಲ್ಲ ಅಂತ. ಗುರುಬಲ ಅನ್ನೋದಿದ್ದರೆ ನಿಮ್ಮ ಜೀವನದಲ್ಲಿ ನೀವು ಏನು ಬೇಕಾದರೂ ಮಾಡ್ಕೋಬೋದು. ಆದರೆ ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ನಿಮಗೆ ಸಕ್ಸಸ್ ಆಗುತ್ತೆ. ಅದೇ ರೀತಿ ಲಕ್ಷ್ಮೀ ದೇವಿಯ ಒಂದು ಆಶೀರ್ವಾದ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಹೊಸ್ತಿಲ ಬಳಿ ಯಾರು ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ನಿಮಗೆ ಗುರುವಿನ ಒಂದು ಬಲ ಇರುತ್ತೆ. ಇದರಿಂದ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ದೊರೆಯುತ್ತೆ. ಈ ಒಂದು ಅರಿಶಿನ ಮತ್ತು ನೀರಿನ ಸಣ್ಣ ಪರಿಹಾರ ತಂತ್ರವನ್ನು ಮಾಡ್ಕೊಳ್ಳಿ. ವಾರಾಹಿ ದೇವಿ, ಲಕ್ಷ್ಮೀ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ತೀರಾ. ನಿಮ್ಮ ಮನೆಯಲ್ಲಿರುವಂತಹ ಸರ್ವ ಸಮಸ್ಯೆಗಳು ದೂರ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.